ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್, ಯೂಟ್ಯೂಬ್ ಚಾನಲ್ Horatada amrutha.
Horatada amrutha ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಕೈ ಹಿಡಿದ ಸಿದ್ದರಾಮಯ್ಯ ತಂತ್ರ, ಸಿದ್ದು ಡಿಕೆಶಿ ಆಡಳಿತಕ್ಕೆ ಮತದಾರ ಫುಲ್ ಮಾರ್ಕ್ಸ್. ವಿಜಯೇಂದ್ರನ ನೆಚ್ಚಿದರೆ ಬಿಜೆಪಿ ನೆಲ ಕಚ್ಚುವುದು ಖಚಿತ, ಆರ್ಎಸ್ಎಸ್ ಕಡೆಗಣಿಸಿದರೆ ಬಿಜೆಪಿ ಸರ್ವನಾಶ. ಮಂಗಳೂರಿನ ಗಣಿ ಇಲಾಖೆಯ ಕೃಷ್ಣವೇಣಿಯ ಲಂಚಾವತಾರ, ಸರ್ಕಾರದಿಂದ ಇನ್ನೂ ಕ್ರಮ ಏಕಿಲ್ಲ. ಕರ್ನಾಟಕದ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್, ಈತನಿಗಿತ್ತು ರೋಚಕ ಇತಿಹಾಸ. ಮಂಗಳೂರಿನಲ್ಲಿ ಅಂದರ್ ಬಾಹರ್ ದಂಧೆ, ಕಮಿಷನರ್ ಅಗ್ರವಾಲರ ಜಾಣಮೌನ. ಈ ಎಲ್ಲ ಲೇಖನಗಳನ್ನು ಓದಲು ಇಂದೇ ಕೊಂಡು ಓದಿ. ಬೆಲೆ ಕೇವಲ 10 ರೂಪಾಯಿ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.